Hi everyone, welcome back to my YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ನನ್ನ ಫ್ರೈಡೇ ವ್ಲಾಗ್, ಬಸವ ಜಯಂತಿ ಹಾಗೂ ಅಕ್ಷಯ ತೃತೀಯದ ವ್ಲಾಗ್ ಇದು. ಊರಿಂದ ನನ್ನ ತಂಗಿ ಬಂದಿದ್ಲು. ಅವಳು ಬಂದು ಆಲ್ರೆಡಿ ತ್ರೀ ಡೇಸ್ ಆಗಿತ್ತು. ಅವಳು ಒಂದು ಜಾಬಿಗೆ ಜಾಯ್ನ್ ಆಗಿದ್ಲು, ಅದ್ರದ್ದು ಟ್ರೈನಿಂಗ್ ಇತ್ತು ಅಂತ. ನನ್ನ ತಂಗಿ ಆಫೀಸ್ಗೆ ಬೇಗ ಹೋಗೋದ್ರಿಂದ ಅವಳಿಗೆ ಅಂತ ಮಾತ್ರ ಸ್ವಲ್ಪ ತಿಂಡಿ ಮಾಡಿಕೊಟ್ಟಿದ್ದೆ, ನಮ್ಗೆ ಆಮೇಲೆ ಮಾಡ್ಕೊಳಕ್ಕಾಗುತ್ತೆ ಅಂತ. ಮನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಮನೆ ಒರೆಸ್ಕೊಂಡು, ಹಾಗೆ ಈಗ ನಾನು ಬಾಗ್ಲಿಗೆಲ್ಲ ನೀಟಾಗಿ ರಂಗೋಲಿ ಹಾಕೊಳ್ತಾ ಇದ್ದೀನಿ. ನನಗೆ ರಂಗೋಲಿ ಹಾಕಕ್ಕೆ ಬರಲ್ಲ, ಬಟ್ YouTube ಲ್ಲಿ ನೋಡ್ಕೊಂಡು ಹಾಕೊಳ್ತೀನಿ. ಹೆಂಗೆ ಅಂತ ಅಂದರೆ, ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ ಅಂದಾಗ ತುಂಬ ಚೆನ್ನಾಗಿ ಬಂದಿರುತ್ತೆ ರಂಗೋಲಿ ಹಾಕಿರೋದು. ವೀಡಿಯೋ ಮಾಡ್ಕೊಳಕ್ಕೆ ಬಂದಾಗಲೇ ಹೆಂಗೆಂಗೋ ಕರೆಕ್ಟಾಗಿ ಬರೋದೇ ಇಲ್ಲ, ಎಳೆಗಳೇ ಕರೆಕ್ಟಾಗಿ ಎಳೆಯೋಕ್ಕಾಗಲ್ಲ. ನೀವು ನೋಡ್ತಿರ್ಬೋದು, ಈ ರೀತಿ ನಾನು ಸಿಂಪಲಾಗಿ ಒಂದು ರಂಗೋಲಿ ಹಾಕೊಂಡಿದ್ದೀನಿ ಬಾಗ್ಲಿಗೆ. ಹಾಗೆ ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಡು, ದೇವ್ರ ಫೋಟೋ ಎಲ್ಲ ಒರೆಸ್ಕೊಂಡು, ಕುಂಕುಮ ಇಟ್ಕೊಂಡು ನಾನು ಪೂಜೆ ಮಾಡಿಕೊಂಡೆ. ಹಾಗೆ ನಾನು ಇವತ್ತು ಟಿಫನ್ಗೆ ಸಂಜೆದು ಸ್ವಲ್ಪ ರೈಸ್ ಇತ್ತು, ಅನ್ನ ಯಾಕೆ ವೇಸ್ಟ್ ಮಾಡಬೇಕು ಅಂತ ನಾನು ಅದೇ ಅನ್ನ ನಾನು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಹಾಗೆ ಟೊಮೊಟೊ ಹಾಕ್ಕೊಂಡು ನಾನು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಒಗ್ಗರಣೆ ಅನ್ನೋಕ್ಕೆ ಕಡಲೆ ಬೀಜ ಆಗಲಿ, ಕಡಲೆ ಕಡಲೆಬೇಳೆ ಆಗಲಿ ಏನೂ ಹಾಕ್ಬಾರ್ದು. ಹಾಕಿದ್ರೂ ಅಷ್ಟು ಚೆನ್ನಾಗಿರಲ್ಲ, ಬಟ್ ಈ ರೀತಿ ಸಿಂಪಲಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಪಾಸ್ತಾ ಇತ್ತು ಅಂತ ಪಾಸ್ತಾ ಕೂಡ ಮಾಡ್ಕೊಂಡಿದ್ದೆ, ಜಾಸ್ತಿ ಇರಲಿಲ್ಲ, ಪಾಸ್ತಾ ಸ್ವಲ್ಪ ಇತ್ತು. ಹಾಗೆ ತರಕಾರಿ ತಗೊಬರೋಕ್ಕೆ ಅಂತ ಹೋಗಿದ್ದೆ, ಅಲ್ಲೇ ಎಲೆಕೋಸು ತಗೊಬಂದಿದ್ದೆ. ಈಗ ಸಂಜೆ ಊಟಕ್ಕೆ ನಾನು ರೊಟ್ಟಿ ಹಾಗೆ ಎಲೆಕೋಸು ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಎಲೆಕೋಸು ಪಲ್ಯನ ಫ್ರೆಶ್ಶಾಗೆ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತ ನಾನು ಈಗಲೇ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಎಲೆಕೋಸನ್ನ ಕುಕ್ಕೊಳ್ತೀನಿ. ಚಾಕುಲ್ ಕಟ್ ಮಾಡ್ಕೊಳ್ಳೋದ್ಕಿಂತ ಈ ರೀತಿ ಕುಕ್ಕೊಂಡ್ರೆ ಸಣ್ಣಕ್ಕೆ ಬರುತ್ತೆ, ಆಗ ತುಂಬ ಚೆನ್ನಾಗಿರುತ್ತೆ. ನಾವು ಕಟ್ ಮಾಡೋಕ್ಕೆ ಹೋದಾಗ ಎಲೆ ಸ್ವಲ್ಪ ದಪ್ಪ ದಪ್ಪಕ್ಕೆ ಬರುತ್ತೆ, ಅದ್ರ ಬದಲು ಈ ರೀತಿ ಕುಕ್ಕೊಂಡ್ರೆ ಆರಾಮಾಗಿ ಸಣ್ಣಕ್ಕೆ ಬರುತ್ತೆ. ನೀವು ಕುಡ್ಲು ಅಥವಾ ಚಾಕುಲಿ ನೀಟಾಗಿ ಈ ರೀತಿ ಹಿಂಗೆ ಕುಕ್ಕೋಬೋದು. ನಾನು ಚಾಕುಲೆ ಈ ರೀತಿ ನೋಡಿ ಸಣ್ಣ ಕುಕ್ಕೊಂಡಿದ್ದೀನಿ. ನಾನು ಎಲೆಕೋಸನ್ನ ಮೊದಲನೇ ಎಲೆ ಮತ್ತು ಎರಡನೇ ಎಲೆನ ತೆಗೆದುಬಿಟ್ಟು ನೀಟಾಗಿ ಕುಕ್ಕೊಳ್ತಾ ಇದ್ದೀನಿ. ಆಗ ನಾವು ತೊಳೆ ಅವಶ್ಯಕತೆ ಇರಲ್ಲ ಅದಕ್ಕೆ. ನೋಡಿ, ನಾನು ಈ ರೀತಿ ಸಣ್ಣ ಕುಕ್ಕೊಂಡಿದ್ದೀನಿ, ಎಷ್ಟು ಸಣ್ಣಕ್ಕೆ ಬಂದಿದೆ ನೋಡ್ತಿರ್ಬೋದು ನೀವು. ಈಗ ನಾನು ಕಟ್ ಮಾಡಿ ಇಟ್ಕೊಂಡಿರುವಂತಹ ಎಲೆಕೋಸನ್ನ ಸಪ್ರೇಟ್ ಒಂದು ಕುಕ್ಕರ್ಗೆ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ನನಗೆ ಎರಡು ಲೋಟದಷ್ಟು ನೀರು ಹಾಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ತಪ್ಪಲೆಲ್ಲೂ ಸಹ ಬೇಯಿಸ್ಕೋಬೋದು, ಇಲ್ಲ ಅಂತ ಅಂದರೆ ಕುಕ್ಕರಲ್ಲೂ ಸಹ ಬೇಯಿಸ್ಕೋಬೋದು. ನಾನು ಕುಕ್ಕರಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಎರಡು ಲೋಟದಷ್ಟು ನೀರು ಹಾಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕಲ್ಲುಪ್ಪು ಹಾಕೊಳ್ತಾ ಇದ್ದೀನಿ, ಸ್ವಲ್ಪ ಕಡಲೆಬೇಳೆ ಹಾಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಕಡಲೆಬೇಳೆನ ಒಗ್ಗರಣೆಗೂ ಸಹ ಹಾಕೋಬೋದು, ಇಲ್ಲಾಂದರೆ ಬೇಯೋಕ್ಕೆ ಡೈರೆಕ್ಟ್ ಹಾಕೋಬೋದು. ನಾನು ಬೇಯೋಕ್ಕೆ ಹಾಕೊಂಡಿದ್ದೀನಿ, ಯಾಕಂದರೆ ಬೆಂದು ಅದು ಟೇಸ್ಟ್ ತುಂಬ ಚೆನ್ನಾಗಿ ಕೊಡುತ್ತೆ ಅದಕ್ಕೆ. ಇದಕ್ಕೆ ನಾನೀಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡ್ಕೊಂಡು ನಾನು ಕುಕ್ಕರ್ ಕ್ಯಾಪ್ ಕ್ಲೋಸ್ ಮಾಡ್ಕೊಳ್ತೀನಿ. ಕುಕ್ಕರ್ ವಿಷಲ್ ಬರೋ ಅಷ್ಟೊತ್ತಿಗೆ ನಾನು ಇನ್ನೊಂದು ಕಡೆ ಈರುಳ್ಳಿ ಕಟ್ ಮಾಡ್ಕೊಳ್ತೀನಿ. ನಾನು ಮೂರು ಈರುಳ್ಳಿ ತಗೊಂಡಿದ್ದೀನಿ, ಅದನ್ನ ಉದ್ದು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಪಲ್ಯಕ್ಕೆ ಈರುಳ್ಳಿ ಹಾಕೊಂಡಷ್ಟು ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನು ಒಂದು ಐದಾರು ಹಸಿರು ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಖಾರನೂ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಅದಕ್ಕೆ.
ಈಗ ವಿಷಲ್ ಬಂದಿದೆ. ನಾನೀಗ ಕುಕ್ಕರ್ ಕ್ಯಾಪ್ ಓಪನ್ ಮಾಡ್ತೀನಿ. ಎರಡು ವಿಷಲ್ ಹೊಡೆಸ್ಕೊಂಡ್ರೆ ಕರೆಕ್ಟಾಗಿ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಇದನ್ನ ನಾನೀಗ ನೀರು ಮತ್ತು ಕಾಳು ಎರಡನ್ನೂ ಸಪ್ರೇಟ್ ಒಂದು ತೂತು ಬೋಸಿಗೆ ಹಾಕ್ಕೊಳ್ತೀನಿ. ಈಗ ನಾನು ಪಲ್ಯ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು, ಹಾಗೆ ಈಗ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದಮೇಲೆ ನೀಟಾಗಿ ಸುಂಡಿದ ಮೇಲೆ ಅದಕ್ಕೆ ನಾನೀಗ ಇದಕ್ಕೀಗ ನಾನು ಬೇಯಿಸಿಟ್ಕೊಂಡಿರುವಂತಹ ಎಲೆಕೋಸು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಸ್ವಲ್ಪನೂ ನೀರಿರಬಾರ್ದು, ಆ ರೀತಿ ನಾವು ನೀಟಾಗಿ ಸುಂಡಿಸ್ಕೋಬೇಕು ನೀರೆಲ್ಲನೂ. ಇದೆಲ್ಲ ನೀಟಾಗಿ ಸುಂಡಿದೆ. ನಂಗೊಂದು ಸ್ವಲ್ಪ ಸೆಪ್ಪೆ ಅನ್ನಿಸ್ತು, ಅದಕ್ಕೆ ನಾನೀಗ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೇಕಿದ್ರೆ ನೀವು ಸ್ವಲ್ಪ ಕಾಯಿ ತುರಿನೂ ಹಾಕೋಬೋದು, ನಾನು ಕಾಯಿ ತುರಿ ಏನು ಹಾಕ್ಕೊಳ್ತಾ ಇಲ್ಲ. ಹಾಗೆ ಈಗ ನಾನು ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಪಲ್ಯ ಅಂತೂ ತುಂಬ ಸಿಂಪಲ್, ತುಂಬ ಚೆನ್ನಾಗಿರುತ್ತೆ, ರೊಟ್ಟಿಗಂತೂ ತುಂಬ ಚೆನ್ನಾಗಿರುತ್ತೆ. ಇದನ್ನ ನೀವು ಬೇಕಿದ್ರೆ ಮಸಾಲೆ ಸಹ ರುಬ್ಬಿ ಮಾಡ್ಕೋಬೋದು, ಅದನ್ನ ನಾನು ಇನ್ನೊಂದು ಸತಿ ಮಾಡಿದಾಗ ವೀಡಿಯೋ ಹಾಕ್ತೀನಿ. ಹಾಗೆ ನಾನೀಗ ರೊಟ್ಟಿ ಮಾಡ್ಕೊಳ್ಳೋದಕ್ಕೆ ರೊಟ್ಟಿ ಈಗ ಪಲ್ಯ ರೆಡಿಯಾಗಿದೆ. ಈಗ ನಾನು ರೊಟ್ಟಿ ಮಾಡ್ಕೊಳ್ತೀನಿ. ರೊಟ್ಟಿ ಮಾಡ್ಕೊಳ್ಳೋದಕ್ಕೆ ನಾನು ಸ್ವಲ್ಪ ಅನ್ನ ಬೇಯಕ್ಕೆ ಮಡಿಕೊಳ್ತೀನಿ. ಅನ್ನ ಬೇಯಿಸ್ಕೊಳ್ಳೋದಕ್ಕೆ ಒಂದು ಲೋಟದಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ ನಾನು. ಹಾಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನಾನು ಒಂದು ವಿಷಲ್ ಹೊಡೆಸ್ಕೊಳ್ತೀನಿ. ಸ್ವಲ್ಪ ಅನ್ನ ಬಿಸಿ ಮಾಡ್ಕೊಂಡು ಹಾಕೊಂಡ್ರೆ ನಮಗೆ ರೊಟ್ಟಿ ಕಲಸ್ಕೊಳ್ಳೋಕ್ಕೂ ಸಹ ಮತ್ತು ರೊಟ್ಟಕ್ಕೂ ತುಂಬ ಈಸಿ ಆಗುತ್ತೆ. ಇಲ್ಲಾಂದರೆ ಅನ್ನ ಗಟ್ಟಿಯಾದರೆ ಒತ್ತಕ್ಕಾಗಲ್ಲ ಅದಕ್ಕೆ. ಈಗ ಅನ್ನ ವಿಷಲ್ ಬಂದಿದೆ. ಈಗ ನಾನು ಒಂದು ಸಪ್ರೇಟ್ ಪಾತ್ರೆಗೆ ಹಾಕಿ ಅನ್ನನ ಆರಕ್ಕೆ ಮಡಿಕೊಂಡಿದ್ದೀನಿ. ಇದಕ್ಕೀಗ ನಾನು ಒಂದು ಸ್ವಲ್ಪ ಅಕ್ಕಿ ಹಸಿಟ್ಟು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗೆ ಕಲಸ್ಕೋಬೇಕು. ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಕಲಸಿ ಮಡಿಕೊಂಡಿದ್ದೀನಿ. ನೋಡಿ, ನಾನು ಈ ರೀತಿ ಕಲಸ್ಕೊಂಡಿದ್ದೀನಿ. ಈಗ ರೊಟ್ಟಿ ಮಾಡ್ಕೊಳ್ಳೋದಕ್ಕೆ ಒಂದು ಬೌಲಲ್ಲಿ ನಾನು ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ, ಯಾಕಂದರೆ ನೀರು ಹೆಚ್ಕೊಂಡು ತೊಟ್ಬೇಕಲ್ಲ ಅದಕ್ಕೆ. ಈಗ ನಾನು ಕವರ್ಗೆ ಸ್ವಲ್ಪ ನೀರು ಸರಿಕೊಂಡು ಚಿಕ್ಕದಾಗಿ ಒಂದು ಉಂಡೆ ತಗೊಂಡು ನೋಡಿ ನಾನು ಈ ರೀತಿ ಒತ್ಕೊಳ್ತಾ ಇದ್ದೀನಿ. ನಾನು ರೊಟ್ಟಿನ ಸ್ವಲ್ಪ ರೌಂಡಾಗಿ ನೋಡಿ ನಾನು ಈ ರೀತಿ ಒತ್ಕೊಂಡಿದ್ದೀನಿ. ರೊಟ್ಟಿ ದಪ್ಪ ಇದ್ರೂ ಚೆನ್ನಾಗಿರಲ್ಲ, ಬೇಯಿ ಬೆಂದಿರಲ್ಲ ಅದು. ಒಲೆಲಾದರೆ ತುಂಬ ಚೆನ್ನಾಗಿರುತ್ತೆ, ಅಂದರೆ ಒಲೆಲಿ ಕೆಂಡದಲ್ಲಿ ಬೇಯಿಸ್ತಾರೆ, ನಾವು ಗ್ಯಾಸ್ ಮೇಲೆ ಮಾಡೋದಲ್ವ, ಅದರಿಂದ ಸ್ವಲ್ಪ ತೆಳ್ಳಗೆ ಇರಬೇಕು ರೊಟ್ಟಿ. ನೋಡಿ ನಾನು ಈ ರೀತಿ ಒತ್ಕೊಂಡಿದ್ದೀನಿ. ಈಗ ನಾನು ಇನ್ನೊಂದು ಕಡೆ ನಾನು ಪ್ಯಾನ್ ಕಾಯಕ್ಕೆ ಮಾಡಿಕೊಂಡಿದ್ದೀನಿ. ಪ್ಯಾನ್ ಕಾದ್ಮೇಲೆ ಅದಕ್ಕೆ ನಾನೀಗ ರೊಟ್ಟಿ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ರೊಟ್ಟಿ ಬೇಯಿಸ್ಬೇಕಾದ್ರೆ ನಾವು ಯಾವಾಗಲೂ ಹೈ ಫ್ಲೇಮಲ್ಲಿ ಇರಬೇಕು. ಲೋ ಫ್ಲೇಮ್ ಆದರೆ ತ ರೊಟ್ಟಿನ ಹಾಕಿದ ತಕ್ಷಣ ಎತ್ತಕ್ಕೆ ಹೋಗಬಾರ್ದು, ಯಾಕಂದರೆ ಅದು ಎದ್ದೇಳಲ್ಲ. ಒಂದು ಟೂ ಮಿನಿಟ್ಸು ಅದ್ರ ಮೇಲೆ ಒಂದು ಸ್ವಲ್ಪ ನೀರು ತಕ್ಲಿಸ್ಬಿಟ್ಟು ನೀಟಾಗಿ ಅದನ್ನ ಉಲ್ಟಾ ಹಾಕಿದ್ರೆ ಚೆನ್ನಾಗಿ ಎದ್ದೇಳುತ್ತೆ. ನೋಡಿ, ರೊಟ್ಟಿನ ಈ ರೀತಿ ಎರಡು ಸೈಡು ನೀಟಾಗಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಇವತ್ತಿನ ನನ್ನ ವ್ಲಾಗ್ ಹೀಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರ್ಯಾರು ನನ್ನ ಅಕೌಂಟ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. Thank you watching my YouTube channel.